Karataka Dhamanaka ಕರುನಾಡ ಚಕ್ರವರ್ತಿ ಶಿವಣ್ಣ ಮತ್ತು ಇಂಡಿಯನ್ ಮೈಕಲ್ ಜಾಕ್ಸನ್ ಪ್ರಭುದೇವ ಜೊತೆಲಿ ಆ್ಯಕ್ಟ್ ಮಾಡಿರೋ ಸಿನಿಮಾ ಟ್ರೇಲರ್ ಇವತ್ತು ರಿಲೀಸ್ ಆಗಿದೆ. ಬನ್ನಿ ಆ ಟ್ರೇಲರ್ ಹೇಗಿದೆ ನೋಡೋಣ. ಟ್ರೇಲರ್ ಒಳಗಡೆ ಏನೆಲ್ಲ ವಿಷಯಗಳು ಅಡಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕರಟಕ ಧಮನಕ ನಮ್ಮ ಭಟ್ರು ನಮ್ಮ ಭಟ್ರ ಡೈರೆಕ್ಷನಲ್ಲಿ ಬರ್ತಿರೋ, ಹಳ್ಳಿ ಸೊಗಡಲ್ಲಿ ಬರ್ತಿರೋ, ಅದು ನಮ್ಮ ಉತ್ತರ ಕರ್ನಾಟಕ ಭಾಷಾ ಶೈಲಿಯಲ್ಲಿ ಬರ್ತಿರೋ ಫಿಲಮ್ ಇದಾಗಿದೆ. ಇನ್ನು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಹೇಳ್ಬೇಕಂದ್ರೆ ಅವನು ಅವನು ನಮ್ಮ ಸ್ಟೈಲ್ ಒಳಗೆ ಬರಕತ್ತೈತಿ ಮೂವಿ ಅಂತಂದ್ರೆ ಸಾಕು, ನಮಗೆ ಖುಷಿನೋ ಖುಷಿ, ಪಕ್ಕಾ ಜವಾರಿ ಫಿಲ್ಮ್ ಆಗಿರ್ತದೆ ಅದು. ಹಂಗೆ ಟ್ರೇಲರ್ ಕೂಡ ಪಕ್ಕಾ ಜವಾರಿನೇ. ಟ್ರೇಲರ್ಗೆ ನಮ್ಮ ಭಟ್ರೆ ವಾಯ್ಸ್ ಕೊಟ್ಟಿದ್ದಾರೆ. ಒಂದು ಊರಾಗಿ, ಆ ಊರು ನಂದಿಕೋಲೂರು. ಊರಲ್ಲಿರೋ ಸಮಸ್ಯೆಗಳನ್ನ ನೋಡಿ ಊರಲ್ಲಿರೋ ಜನ ಊರನ್ನ ಬಿಟ್ಟು ಹೋಗುವಂಥ ಸಂದರ್ಭ ಬಂದಾಗ ಆ ಊರಿನ ಪರಿಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ನಮ್ಮ ಭಟ್ರ ವಾಯ್ಸಲ್ಲಿ ತಿಳ್ಕೊಬೋದು. ಸೊ ಇಂಥ ಸಮಯದಲ್ಲಿ ಆ ಊರಿಗಿಬ್ಬರು ವ್ಯಕ್ತಿಗಳು ಬರ್ತಾರೆ. ಮೇ ಬಿ ಅವರೇ ಕರಟಕ ಧಮನಕ. ಅಂದರೆ ಇವರಿಬ್ಬರು ಯಾರಾಗಿರ್ಬೋದು, ಆ ಊರಿಗೂ ಇವ್ರಿಗೂ ಏನು ಸಂಬಂಧ ಇರ್ಬೋದು, ನರಿವೇಷ ಅವತ್ತು ಈ ನಂದಿಕೋಲೂರು ಊರಿಗೆ ಅವರಿಬ್ರು ಬರ್ತಾರಾ ಅಥವಾ ಊರಲ್ಲಿ ನರಿವೇಷ ಹಾಕೊಂಡಿರೋರ್ನ ಮಟ್ಟ ಹಾಕಕ್ಕೆ ಬರ್ತಾರಾ, ಅದು ಗೊತ್ತಿಲ್ಲ. ಸೊ ಅದು ಗೊತ್ತಾಗ್ಬೇಕಂದ್ರೆ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಬಟ್ ಏನಂದರೆ ಈ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಶಿವಣ್ಣ ಮತ್ತು ಪ್ರಭುದೇವ ಸರ್ ವಾಯ್ಸ್ ಕೇಳೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಸ್ಪೆಷಲಿ ನನಗೊಂದೆರಡು ಒಂದೆರಡು ಮೂರು ಕಡೆ ತುಂಬ ಡೈಲಾಗ್ ತುಂಬ ಕಾಮಿಡಿ ಆಗಿರ್ಬೋದು, ಆಮೇಲೆ ತುಂಬ ಇಷ್ಟ ಆಗಿರೋದು. ಸೊ ಏನಂದರೆ ಒಂದು ಕಡೆ ಪ್ರಿಯಾ ಆನಂದ್ ಅವ್ರು ಹೇಳ್ತಾರೆ ಕುಶ್ಮೀರಿ ಅಂತ ಹೇಳ್ತಾರೆ, ಅವಾಗ ಶಿವಣ್ಣ ಕುಸುಮರಿನಾ ಅನ್ನೋದು. ಆಮೇಲೆ ನಮ್ಮ ರವಿಶಂಕರ್ ಅವರು ಒಂದು ಖಡಕ್ ಡೈಲಾಗ್ ಹೊಡಿತಾರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ, ರೊಕ್ಕ ತಗೊಂಡು ನಿಮ್ಮ ಮುಕ್ಕಳಾಗ ಛತ್ರಿ ಓಪನ್ ಮಾಡಿ ಹೋದ್ರೆ ಏನು ಮಾಡ್ತಿ ಅಂತ. ಸೊ ಅದನ್ನ ಕೇಳಿ ನಂಗೆ ನಗು ತಡೆಯೋಕ್ಕಾಗಲಿಲ್ಲ. ಅದಂತೂ ಮನಗಂಡದ ಪಕ್ಕ ಜವಾರಿ ಡೈಲಾಗ್ ಅದು. ಅದನ್ನು ಕೇಳಿದ್ರೆ ನನ್ಗೆ ಗೊತ್ತಾಗ್ತದೆ ಕಾಮಿಡಿಗೇನು ಕೊರತೆ ಇರಲ್ಲ. ಹಂಗೆ ಆ್ಯಕ್ಷನ್ ವಿಷಯಕ್ಕೆ ಬಂದರೆ ಮಾಸ್ ಶಿವಣ್ಣ, ಸ್ಟೈಲಿಶ್ ಪ್ರಭುದೇವ ಸರ್ ಇಬ್ಬರು ಸಖತ್ತಾಗಿ ಕಾಣ್ತಿದ್ದಾರೆ ಫೈಟ್ ಸೀಕ್ವೆನ್ಸಲ್ಲಿ. ಸೊ ಫಸ್ಟ್ ಹಾಫ್ ಟ್ರೇಲರ್ ಒಂದು ರೀತಿ ಇದ್ದರೆ ಸೆಕೆಂಡ್ ಹಾಫ್ ಟ್ರೇಲರು ಇನ್ನೊಂದು ರೀತಿ ಇದೆ. ಕಂಪ್ಲೀಟ್ ಆ್ಯಕ್ಷನ್ ಟ್ರೇಲರ್ ಇದೆ. ಸೊ ಫಸ್ಟ್ ಹಾಫಲ್ಲಿ ಕಂಪ್ಲೀಟ್ ಒಂದು ಹಳ್ಳಿ ಸೊಗಡಿದೆ, ಆ ಒಂದು ಹಳ್ಳಿಲಿ ಇರೋ ಪೇನ್ ಕಾಣಿಸ್ತಿದೆ. ಸೊ ಆ್ಯಸ್ ಅ ಹಳ್ಳಿಯಾಗಿ ಒಂದು ಪೇನ್ ಇದೆ, ಅದರಲ್ಲಿ ಕಾಣಿಸ್ತಾ ಇದೆ. ಸೊ ಇನ್ನು ಸಾಂಗ್ಸ್ ವಿಚಾರಕ್ಕೆ ಬಂದರೆ ಎಲ್ಲ ಸಾಂಗ್ಸು ಸೂಪರಾಗಿ ಮೂಡಿ ಬಂದಿದೆ. ಸೊ ನಾವು ಎರಡು ಮೂರು ಸಾಂಗ್ ಕೇಳಿದ್ದೀವಿ, ಬಹುಶಃ ನೀವು ಕೇಳಿರ್ತೀರಾ. ಸೊ ಭಟ್ರು ಮೂವಿಲಿ ಸಾಂಗ್ ಏನು ಕೊರತೆ ಇರಂಗಿಲ್ಲ, ಲಿರಿಕ್ಸ್ಗೇನು ಕೊರತೆ ಇರಲ್ಲ. ಹಬ್ಬ ಅಂದರೆ ಹಬ್ಬನೇ ಇರುತ್ತೆ ಸಾಂಗ್ಸ್ಗೆ. ಸೊ ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಒಂದು ಸಾಂಗ್ ಇದೆ. ಸೊ ಸಖತ್ತಾಗಿ ಕೂಡಿ ಬಂದಿದೆ. ಸೊ ಇನ್ನು ತಾರಾ ತಾರಾಗಣ ನೋಡೋದಾದರೆ ಮೂವಿಲಿ ದೊಡ್ಡ ಬಳಗನೇ ಇದೆ. ಶಿವಣ್ಣ ಇದ್ದಾರೆ, ಪ್ರಭುದೇವ ಸರ್ ಇದ್ದಾರೆ, ಹಾಗೆ ಹೀರೋಯಿನ್ ಆಗಿ ಪ್ರಿಯಾ ಆನಂದ್ ಅವರು, ಆಮೇಲೆ ನಿಶಿವಿಕಾ ಇದ್ದಾರೆ. ಸೊ ರಂಗಾಯಣ ರಘು ಸರ್ ಇದ್ದಾರೆ, ರಾಕ್ಲೈನ್ ವೆಂಕಟೇಶ್ ಸರ್ ಇದ್ದಾರೆ, ರವಿಶಂಕರ್ ಅವರು ಇದ್ದಾರೆ, ಬಿರಾದರ್ ಸರ್ ಇದ್ದಾರೆ, ದೊಡ್ಡಣ್ಣ ಅವರು ಇದ್ದಾರೆ, ಇನ್ನೂ ಅನೇಕರಿದ್ದಾರೆ. ಸೊ ತುಂಬ ದೊಡ್ಡ ತಾರಾಗಣದಿಂದ ಕೂಡಿರುವಂಥ ಫಿಲಮ್ ಇದಾಗಿದೆ. ಸೊ ಅಂದರೆ ನನಗೆ ಕೊನೆಯಲ್ಲಿ ಭಟ್ರು ಹೇಳೋದಿದೆಯಲ್ಲ, ಒಂದ್ಸರಿ ನನ್ನ ನೋಡೋಕ್ಕೆ ಬರ್ರಿ ಅಂತ ಹೇಳ್ತಾರಲ್ಲ, ಸೊ ಅಂದರೆ ಒಂದು ತುಂಬ ಪೇನಿಂದ ಹೇಳ್ತಾರೆ. ಸೊ ಆ ಊರಲ್ಲಿ ಆ ಊರಲ್ಲಿ ಅಂದರೆ ಆ್ಯಸ್ ಎ ಊರಾಗಿ ಅವ್ರು ಹೇಳ್ತಿರೋದ್ರಿಂದ ಸೊ ಆ ಊರಿಗೆ ಎಷ್ಟು ಪೇನ್ ಇದೆ ಅನ್ನೋದು ಆ ಒಂದು ಡೈಲಾಗಲ್ಲಿ ಗೊತ್ತಾಗುತ್ತೆ. ಸೊ ಊರನ್ನ ಕೊಂದೋರು ಯಾರು ಅಂತ ನಮಗೆ ಕೇಳ್ತಾರೆ. ಸೊ ಬಹುಶಃ ಇದು ಹೇಗೆಂದರೆ ಕರಟಕ ಧಮನಕ ಶಿವಣ್ಣ ಮತ್ತು ಪ್ರಭುದೇವ ಯಾವ ಉದ್ದೇಶಕ್ಕೆ ಆ ಹಳ್ಳಿಗೆ ಬರ್ತಾರೆ, ಅವರು ಆ ಊರಿನ ಮಕ್ಕಳ ಇಲ್ಲ ಆ ಊರನ್ನ ಕೊಲ್ಲೋಕ್ ಬಂದೋರ ಸೊ ಅನ್ನೋದು ಗೊತ್ತಾಗಲ್ಲ. ಸೊ ಯಾಕಂದ್ರೆ ನರಿ ಒಂದು ಇರೋದ್ರಿಂದ ಸೊ ನರಿವೇಷ ಯಾರು ಹಾಕ್ತಾರಂತ ಗೊತ್ತಾಗಲ್ಲ. ಸೊ ಇಲ್ಲಿ ನರಿವೇಷ ಶಿವಣ್ಣ ಮತ್ತೆ ಪ್ರಭುದೇವ ಸರ್ ಅವ್ರು ನರಿವೇಷ ಹಾಕ್ತಾರ, ಇಲ್ಲ ಆ ಊರಲ್ಲಿರೋ ಕೆಲವು ಆಗದೆ ಇರೋ ಜನಗಳಿರ್ತಾರೆ ಅವ್ರು ನರಿವೇಷ ಹಾಕಿರ್ತಾರ. ಸೊ ಇದರಲ್ಲಿ ಶಿವಣ್ಣ ಮತ್ತೆ ಪ್ರಭುದೇವ ಸರ್ ಯಾವ ತರ ಆ ಊರಿಗೆ ಅವ್ರು ರಿಲೇಟ್ ಆಗ್ತಾರೆ ಅನ್ನೋದನ್ನ ನಾವು ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಸೊ ಊರು, ನೀರು, ತೇರು ಈ ಮೂರನ್ನು ಬಿಟ್ಟವ್ರು ಯಾರು ಅಂತ ನಮ್ಮ ಕೊನೆಯಲ್ಲಿ ಟ್ರೇಲರಲ್ಲಿ ಹೇಳ್ತಾರೆ. ಸೊ ಒಳ್ಳೆ ಅದ್ಭುತವಾದಂಥ ಸಂದೇಶ ಇರುವಂಥ ಲೈನ್ಸ್ ಇದು. ಊರು, ನೀರು, ತೇರು ಈ ಮೂರನ್ನು ಬಿಟ್ಟವ್ರು ಯಾರು? ಸೊ ಯಾರು ಅನ್ನೋದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. ಸೊ ನಾಳೆ ದೇಶಾದ್ಯಂತ ಫಿಲ್ಮ್ ರಿಲೀಸ್ ಆಗ್ತಿದೆ, ನೋಡೋಣ ಹೇಗಿದೆ ಸಿನಿಮಾ ಅಂತ. ಸೊ ಫಿಲ್ಮ್ಗೆ ಒಳ್ಳೆ ಯಶಸ್ಸು ಸಿಗ್ಲಿ ಅಂತ ನಾವೆಲ್ಲ ಹಾರೈಸೋಣ, ಸಪೋರ್ಟ್ ಮಾಡೋಣ. ಶಿವರಾತ್ರಿ ಬೇರೆ ಇದ್ದಾರೆ, ಶಿವನ ಆಶೀರ್ವಾದನೂ ಇರಲಿ. ಸೊ ಇದಾಗಿತ್ತು Karataka Dhamanaka trailer review. ಮತ್ತೆ ಇನ್ನಷ್ಟು ರಿವ್ಯೂ ರಿಯಾಕ್ಷನ್ ಜೊತೆ ಬರ್ತೀನಿ. ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ.